ಎಲ್ರಿಗೂ ನಮಸ್ಕಾರ. ಇವತ್ತು ಶುದ್ಧವಾಗಿರುವಂಥ ಕೊಬ್ಬರಿ ಎಣ್ಣೆನ ತುಂಬಾ ಸುಲಭ ವಿಧಾನದಲ್ಲಿ ಮನೆಯಲ್ಲೇ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡೋಣ ಬನ್ನಿ. ಇಲ್ಲಿ ಒಂದು ಹನ್ನೆರಡು ತೆಂಗಿನಕಾಯಿಗಳನ್ನ ತೊಗೊಂಡಿದ್ದೀನಿ. ಈ ತೆಂಗಿನಕಾಯಿನೆಲ್ಲ ಗ್ರೈಂಡರಲ್ಲಿ ತುರ್ಕೊಳ್ತಾ ಇದ್ದೀನಿ. ನೋಡಿ, ಇಷ್ಟು ತೆಂಗಿನ ತುರಿ ಬಂದಿದೆ. ಈ ತೆಂಗಿನಕಾಯಿ ಗರಟೆನ ನೀವು ಸಾಂಬ್ರಾಣಿ ಧೂಪಕ್ಕೆ ಬಳಸ್ಕೋಬೋದು. ಈಗ ಈ ತೆಂಗಿನಕಾಯಿ ತುರಿನೆಲ್ಲ ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ರುಬ್ಕೊಳ್ತೀನಿ. ಈ ತೆಂಗಿನಕಾಯಿ ಹಾಲನ್ನು ನೀವು ಎರಡು ಸಾರಿ ತೆಗಿಬೋದು. ಮೊದಲನೇ ಸಾರಿಗೆ ಗಟ್ಟಿಗೆ ಹಾಲು ಬರುತ್ತೆ, ಎರಡನೇ ಸಾರಿಗೆ ಸ್ವಲ್ಪ ನೀರಿನ ರೀತಿಯಲ್ಲಿ ಹಾಲು ಬರುತ್ತೆ. ನೋಡಿ, ಈಗ ನಾನು ತೆಂಗಿನ ಹಾಲನ್ನೆಲ್ಲ ತೆಗಿತಾ ಇದ್ದೀನಿ. ಮೊದಲನೇ ಸಾರಿ ತೆಗೆದಿದ್ದು ಸ್ವಲ್ಪ ಗಟ್ಟಿಗೆ ಬಂತು, ಎರಡನೇ ಸಾರಿ ಸ್ವಲ್ಪ ನೀರಿನ ರೀತಿ ಬಂದಿದೆ. ಈಗ ಇದನ್ನೆಲ್ಲ ಗಟ್ಟಿಗೆ ನಾನು ಹಿಂಡ್ಕೊಂಡಿದ್ದೀನಿ. ನೋಡಿ, ಪೂರ್ತಿಯಾಗಿ ಎಲ್ಲ ಹಾಲನ್ನು ತೆಗೆದಿದ್ದೀನಿ. ಒಟ್ಟು ಎರಡು ಪಾತ್ರೆಯಷ್ಟು ತೆಂಗಿನ ಹಾಲು ಬಂದಿದೆ. ಈಗ ಈ ತೆಂಗಿನ ಹಾಲನ್ನೆಲ್ಲ ನಾನೊಂದಷ್ಟು ಪ್ಲಾಸ್ಟಿಕ್ ಕವರ್ಗಳಿಗೆ ಹಾಕಿ ಕಟ್ಟಿ ಒಂದು ಎರಡು ಗಂಟೆ ಕಾಲ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ನೋಡಿ, ಈಗ ತೆಂಗಿನ ಹಾಲೆಲ್ಲ ಮೇಲ್ಗಡೆ ಶೇಖರಣೆ ಆಗಿದೆ ಗಟ್ಟಿಗೆ, ನೀರಿನ ಅಂಶ ಎಲ್ಲ ಕೆಳಗಡೆ ಇದೆ. ಈಗ ನೀರನ್ನೆಲ್ಲ ತೆಗೆದು ಗಟ್ಟಿಯಾಗಿರುವಂಥ ತೆಂಗಿನ ಹಾಲನ್ನು ನಾನು ಗ್ಯಾಸ್ ಸ್ಟವ್ ಮೇಲೆ ಇಟ್ಕೊಂಡು ಮೀಡಿಯಂ ಫ್ಲೇಮಲ್ಲೇ ಕುದಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ನೀರೆಲ್ಲ ಆವಿ ಆದಮೇಲೆ ಎಣ್ಣೆ ಬಿಟ್ಕೊಳ್ಳೋದಕ್ಕೆ ಶುರು ಆಗುತ್ತೆ. ತೆಂಗಿನ ಎಣ್ಣೆ ಆರೋಗ್ಯ ದೃಷ್ಟಿನಲ್ಲಿ ತುಂಬಾ ಒಳ್ಳೆಯದು, ಅಡುಗೆ ಕೂಡ ತುಂಬಾ ರುಚಿಯಾಗಿರುತ್ತೆ, ಹೇರ್ ಗ್ರೋತ್ಗೆ ಒಳ್ಳೆಯದು, ಹಾಗೆ ಸ್ಕಿನ್ಗೂ ಕೂಡ ತುಂಬಾ ಒಳ್ಳೆಯದು. ಈಗ ನೋಡಿ, ಸುಮಾರು ಒಂದು ಲೀಟ್ರಷ್ಟು ತೆಂಗಿನ ಎಣ್ಣೆ ಬಂದಿದೆ. ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. Thank you so much for watching.